ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಈಗ ಕೆಲವೊಂದಷ್ಟು ಮನೆಗಳು ನಾನು ನೋಡಿರೋದು, ಸಾಮಾನ್ಯವಾಗಿ ನಮ್ಮ ವೀಕ್ಷಕರೆಲ್ಲರೂ ನೋಡಿರ್ತಾರೆ. ಕೆಲವೊಂದು business ಜಾಗಗಳಲ್ಲಿ ಆಗ್ಬೋದು, ಮನೆಗಳಲ್ಲಿ ಕೆಲವೊಂದು ಈ spatika ಕಲ್ಲು, ವೈಟ್ ಕಲ್ಲನ್ನ ಕರೆ ದಾರದಲ್ಲಿ ಕಟ್ಟಿಬಿಟ್ಟು ತಗಲಾಕಿರ್ತಾರೆ.
ಹ್ಞೂ ಹೌದು
ಇಲ್ಲಾಂದರೆ ಇನ್ನೇನೋ ಬೇರೆ ಒಂದು, ಕೆಲವೊಂದು ಸರಿ ದೃಷ್ಟಿ ಬೊಂಬೆ ತಗಲಾಕಿರ್ತಾರೆ, ಇನ್ನೇನೋ ಮಡಕೆ ತಗಲಾಕಿರ್ತಾರೆ.
ಹೌದು ಸರ್, ಹೌದು. ಹ್ಞೂ
ಇವೆಲ್ಲ ಕೆಲವೊಂದಷ್ಟು business ಜಾಗಗಳಲ್ಲಿ, ಇಲ್ಲಾಂದರೆ ಅವರು ಯಾರು ಗಲ್ಲಪಟ್ಟಿ ಮೇಲೆ ಕುತ್ಕೊತಾರೆ business ಮೇಯ್ನು ಓನರ್ಗಳು, ಸೊ ಅವ್ರ ಹಿಂದೆ ಮುಂದೆ ಏನೋ ಒಂದು ಆಕರ್ಷಣೆದು ಏನೋ ಒಂದನ್ನು ಅವರು ವಸ್ತುಗಳನ್ನ ಎಲ್ಲೋ ಒಂದು ಕಡೆ ಹೋಗಿ ಬಂದು ಅದಕ್ಕೊಂದು ಪೂಜೆ ಮಾಡಿರ್ತಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸೊ ಆ ಥರದ ವಸ್ತುಗಳನ್ನ ಇಟ್ಕೊಂಡು ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಾರೆ.
ಹೌದು.
ಸೊ ಕೆಲವರು ಮನೆಗಳಿಗೂ ಕಟ್ಟಿರ್ತಾರೆ. ಸೊ ಇದ್ರ ಉದ್ದೇಶ ಬಂದು ಇಷ್ಟೇ ಇರ್ತದೆ. ಏನಂದರೆ ಎಲ್ಲ ಒಳ್ಳೇದಾಗಬೇಕು, ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು, ಯಾರ್ದು ಕಣ್ಣು ದೃಷ್ಟಿ ಕೆಟ್ಟ ದೃಷ್ಟಿ ಬೀಳಬಾರ್ದು, ಈ ಒಂದು ಕಾನ್ಸೆಪ್ಟಲ್ಲಿ ಎಲ್ಲರೂ ಮಾಡಿರ್ತಾರೆ ಅಂತ ನಾನು ಅನ್ಕೊತೀವಿ.
ಹ್ಞೂ ಹ್ಞೂ ಹೌದು ಸರ್, ನೋಡಿ
ಸಾಮಾನ್ಯವಾಗಿ ಇದು ನಾವು ನೋಡಿರೋ ವಿಚಾರಗಳು. ಸೊ ಇದ್ರ ಬಗ್ಗೆ ಏನು ಕ್ಲಾರಿಟಿ ಕೊಡ್ತೀರಾ? ಇಂಥವು ಸಪೋರ್ಟ್ ಆಗುತ್ತಾ ಇಲ್ಲ?
ಸರ್, ಇದು
ಇದರಲ್ಲಿ ಏನಾದರೂ ಆಪ್ಷನ್ ಇದೆಯಾ? ಆ ಥರ ಆಕರ್ಷಣೆ ಇದೆಯಾ?
ಇದೆ ಸರ್, ಆಪ್ಷನ್ ಇದೆ. ಅದು ತೊಗೊಂಡು ಅದು ತುಂಬ ಒಳ್ಳೆಯದಾಗುತ್ತೆ ಸರ್. ಯಾವುದೇ ಥರ business ಆಗಲಿ, ಒಂದು factory, any kind of business, ಅವ್ರದ್ದು ಶಾಪ್ ಇರ್ಬೋದು, ಮನೆ ಇರ್ಬೋದು, ಇದು ಮನೆಯಿಂದ ಹಿಡಿದು ಅತಿ ದೊಡ್ಡ ಕಂಪನಿವರೆಗೂ ಇದು ವರ್ಕ್ ಆಗುತ್ತೆ. ಬಟ್ ಅದನ್ನು ತೊಗೊಂಡು ಬಂದು ಯೂಸ್ ಮಾಡೋ ಪದ್ಧತಿ ಬೇರೆ ಇದೆ. ತೊಗೊಂಬಂದು ಅದನ್ನು ತುಂಬ ನೀಟಾಗಿ ತೊಗೊಂಬರ್ಬೇಕು. ಅದನ್ನು ಈ spatika ಅಂತಾರೆ ಸರ್, ಅದಕ್ಕೆ spatika ಅಂತಾರೆ, ಪಟಾರ ಅಂತಾರೆ, ಪಟ್ಕ ಕಲ್ಲು ಅಂತಾರೆ.
spatika.
ಅದು ಪ್ರತಿಯೊಂದು ಗಂದಿಗೆ ಅಂಗಡಿಯಲ್ಲೂ ಸಿಗುತ್ತೆ, ಅದೇನು ಎಲ್ಲ ಕಡೆಯೂ ಸಿಗುತ್ತೆ. ಅದು ಮನೆಗಾದರೆ ಮಿನಿಮಮ್ಮು ಒಂದು 1 kg ತೆಂಗಿನಕಾಯಿ ಅಷ್ಟು ದಪ್ಪ ಇರಬೇಕು ಮಿನಿಮಮ್ಮು.
ಸೊ ದಪ್ಪದೇ ತರಬೇಕು.
ಒಂದು ತೆಂಗಿನಕಾಯಿ ಅರ್ಧ kg minimum, ಕಾಲು kgಯಿಂದ ಈ ಗಲ್ಲ ಪೆಟ್ಟಿಗೆಯಲ್ಲೂ ಇಡ್ಬೋದು.
ಓಕೆ.
ಇದನ್ನು ತೊಗೊಂಡು ಬರಬೇಕಾದ್ರೆ ತುಂಬ ಪದ್ಧತಿನ ಅನುಸಾರ ಮಾಡಬೇಕು.
ಹ್ಞೂ
ಸುಮ್ಮನೆ ಹೋಗಿ ಯಾವಾಗಂದ್ರೆ ಅವಾಗೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ, ತೊಗೊಂಬಂದು ಕಟ್ಬಿಟ್ರೆ ಏನು ಒಳ್ಳೇದಾಗಲ್ಲ.
ಹ್ಞೂ ಹ್ಞೂ
ಎಲ್ಲರಿಗೂ ಈ ಪ್ರಪಂಚದಲ್ಲಿ ಎಲ್ಲ ಐಟಮು ಇಲ್ಲೇ ಸಿಗುತ್ತೆ. ಅದಕ್ಕೆ ಮಂತ್ರ ದೀಕ್ಷೆ ಕೊಡಬೇಕು, ಇಲ್ಲ ಪರಿಶುದ್ಧವಾಗಿ ಅದನ್ನು ಶುದ್ಧಿ ಮಾಡಬೇಕು, ಅದನ್ನು ಸಿದ್ಧಿಗಿಡಬೇಕು, ಆಮೇಲೆ ಅದಕ್ಕೊಂದು ಫಲ ಸಿಕ್ಕುತ್ತೆ.
ಹ್ಞೂ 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 ಹ್ಞೂ
ಇಲ್ಲ ಅಂತಂದರೆ ಸುಮ್ಮನೆ ತೊಗೊಂಬಂದು ಎಲ್ಲರೂ ಕಟ್ಬಿಡ್ಬೋದಲ್ವಾ? ಆ ಫಲ ಸಿಗಬೇಕಲ್ಲ, ಮನೆ ಮೇಯ್ನು ಫಲ ಸಿಗಬೇಕು ಜನಕ್ಕೆ, ಯಾರಿಗೇ ಆಗಲಿ.
ಹೌದು ಹೌದು ಹೌದು.
ಅದನ್ನು ತಗೊಂಡು ಬರೋ ದಿನ ಸರ್, ಅದು ತುಂಬ ಒಳ್ಳೆ ದಿನ ಆಗಬೇಕು. ಕೆಲವೊಂದು ಒಳ್ಳೆ ನಕ್ಷತ್ರಗಳಿರಬೇಕು. ಇಲ್ಲ ಯಾರಾದರೂ ತೊಗೊಂಡು ಬಂದರೆ ಅವ್ರು ಹುಟ್ಟಿರೋ ಡೇಟಾ ಬರ್ತಿರಬೇಕು. ಪ್ರತಿ ತಿಂಗಳು ಬಂದು ಹೋಗ್ತಾ ಇರುತ್ತೆ.
ಹ್ಞೂ
ಅವ್ರು ಹುಟ್ಟಿರೋ ಡೇಟಾ ಬರ್ತು, ಇಲ್ಲ ಅವ್ರು ಹುಟ್ಟಿರೋ ನಕ್ಷತ್ರ ಇರಬೇಕು. ಅವತ್ತಿನ ದಿನ ಅವರು ಯಾವುದೇ ಹೆಣ್ಮಕ್ಳಾದರೆ ಅವ್ರಿಗೇನು ಮೈಲ್ಗೆ ಇರಬಾರ್ದು. ಗಂಡು ಮಕ್ಕಳಾದರೆ ಅವರು ಅದನ್ನು ತೊಗೊಂಡು ಬರಬೇಕಾದ್ರೇ ಸ್ನಾನ ಮಾಡ್ಕೊಬೇಕು ಪರಿಶುದ್ಧವಾಗಿ.
ಹ್ಞೂ ಹ್ಞೂ
ಸ್ನಾನ ಮಾಡಿಕೊಂಡು ಅದು ಅವರು ಒಂದೇ ಬೇಡಿಕೆ ಇಟ್ಕೊಂಡೇ ಹೋಗಬೇಕು, ಮನಸ್ಸಲ್ಲಿ ಒಂದೇ ಇಟ್ಕೊಂಡು ಹೋಗಬೇಕು. ಹೋಗ್ಬೇಕಾದ್ರೆ ನಾನು ಇವತ್ತು ಆ ಸ್ಫಟಿಕನೋ ಪಟಾರನೋ ಪಟಕ ಅಂತ ಹೇಳ್ತಾರೆ, ಅದು ಅವ್ರವ್ರ ಹೆಸರಲ್ಲಿ ಅದನ್ನು ತೊಗೊಂಬರ್ಬೇಕಾದ್ರೆ ಸ್ನಾನ ಮಾಡಿಕೊಂಡೇ ಹೋಗ್ಬೇಕು ಅಂಗಡಿಗೆ.
ಸ್ನಾನ ಮಾಡ್ಕೊಂಡು ಹೋಗಿ ತುಂಬ ಪರಿಶುದ್ಧವಾಗಿ ಯಾವುದಾದ್ರೂ ದೇವ್ರ ದರ್ಶನ ಮಾಡಿಕೊಂಡು, ಈಗ ಮನೆಯಿಂದ ಹೊರಗಡೆ ಹೊರಡ್ಬೇಕಾದ್ರೆ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟಾದ್ರೂ ಹೊರಡ್ಬೋದು. ಇಲ್ಲ ದಾರಿಲಿ ಯಾವುದಾದ್ರೂ ದೇವಸ್ಥಾನ ಸಿಕ್ಕಿದ್ರೆ ಅಲ್ಲಿ ಹೋಗಿ ಒಂದು ನಮಸ್ಕಾರ ಹಾಕೊಂಡು, ಇಲ್ಲ ಅರ್ಚನೆ ಪೂಜೆಗಳನ್ನ ಮಾಡ್ಕೊಂಡು ಹೋಗಿ ಅದನ್ನು ಅಂಗಡೀಲಿ ತೊಗೊಂಡು ಬರಬೇಕು. ಅದು ತುಂಬ ದೊಡ್ಡದಿದ್ದಷ್ಟು ಒಳ್ಳೆಯದು.
ಸೈಜ್ ದೊಡ್ಡದಿರಬೇಕು.
ಸೈಜು ಚಿಕ್ಕದಿರುತ್ತೆ, ದೊಡ್ಡದು ದೊಡ್ಡದು ಎಷ್ಟೇ ದೊಡ್ಡದಿರಲಿ ತುಂಬ ಒಳ್ಳೆಯದು ಅದು.
ಓಕೆ
ಅದನ್ನು ಸ್ನಾನ ಮಾಡ್ಕೊಂಡು ಹೋಗಿ ತುಂಬ ಪರಿಶುದ್ಧವಾಗಿ ತೊಗೊಂಡು ಬಂದು ಅದಕ್ಕೊಂದು ಸ್ವಲ್ಪ ಗೋಮೂತ್ರ, ಆಮೇಲೆ ಒಂದು ಸ್ವಲ್ಪ ಪನ್ನೀರು, ರೋಸ್ ವಾಟ್ರ್ ಅಂತಾರೆ, ರೋಸ್ ವಾಟ್ರ್ ಒಂದು ಸ್ವಲ್ಪ ಅರ್ಶಿನದ ನೀರಲ್ಲಿ ಅದನ್ನು ಸ್ವಲ್ಪ ಚಿಮುಕಿಸಿ, ಇಲ್ಲ ಒಂದು ಬಟ್ಟೆ, ಹೊಸ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ, ಇಲ್ಲಾಂದರೆ ಅದನ್ನು ಅಟ್ಲೀಸ್ಟ್ ತೊಳೆದಾದ್ರೂ ಒಂದು ಸತಿ ತೊಳೆದ್ರೆ ಕರ್ಗೋಗ್ಬೋದು.
ಓಕೆ.
ಬಟ್ ಅದು ಅವಾಗ ಕರ್ಗ್ತಾ ಇರುತ್ತೆ, ಅದೇನು ಭೂಮಿಲೇ ಸಿಗೋದು ಅದು.
ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಶುದ್ಧಿ ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡಬೇಕು.
ಓಕೆ.
ಕಡ್ಡಿ ಕರ್ಪೂರ ತೆಂಗಿನಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿ ಅದು ಮನೆ ದೇವಸ್ಥಾನದ ಒಳಗಡೆನೆ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಮಾಡ್ಕೋಬೋದು, ತುಂಬ ಒಳ್ಳೆಯದು.
ಹ್ಞೂ
ಇಲ್ಲಾಂದರೆ ಹುಣ್ಣಿಮೆ ದಿನ ಮಾಡಬೇಕು ಅದನ್ನು.
ಹ್ಞೂ ಹ್ಞೂ
ಇಲ್ಲ ಯಾರು ತೊಗೊಂಡು ಬರ್ತಾರೋ ಅವ್ರದ್ದು ಡೇಟಾ ಬರ್ತಿರಬೇಕು, ಇಲ್ಲ ಅವ್ರದ್ದೇ ಹುಟ್ಟಿರೋ ನಕ್ಷತ್ರ ಇರಬೇಕು.
ಓಕೆ. ಹ್ಞೂ
ತುಂಬ ಪರಿಶುದ್ಧವಾಗಿ ಹೋಗಿ ತೊಗೊಂಡು ಬರಬೇಕು. ಯಾವುದೇ ಮಡಿಯಿಂದ ಹೋಗಬೇಕು, ಮೈಲಿಗೆ ಆಗಿರಬಾರ್ದು, ನಾನ್ ವೆಜ್ ತಿಂದಿರಬಾರ್ದು.
ಹ್ಞೂ ಹ್ಞೂ
ಅದನ್ನು ತೊಗೊಂಡು ಬರಬೇಕಾದ್ರೆ ಮತ್ತು ಅದನ್ನು ಶುದ್ಧಿನೂ ಮಾಡಬೇಕಾದ್ರೆ ಅಷ್ಟೇ ನೀಟಾಗಿ ಶುದ್ಧಿ ಮಾಡಿ ಅದಕ್ಕೆ ಬೇಕಾದರೆ ಅವರು ಕಪ್ಪು ದಾರನಾದರೂ ಕಟ್ಕೋಬೋದು.
ಹ್ಞೂ
ಈ ಕರಿ ದಾರ ಅಂತ ಎಲ್ಲ ಗಂದಿಗೆ ಅಂಗಡಿಯಲ್ಲೂ ಸಿಗುತ್ತೆ, ಅದನ್ನು ತೊಗೊಂಬಂದು ಶುದ್ಧಿ ಮಾಡಿ ಏನೇ ಐಟಮ್ ತೊಗೊಂಬಂದರೂ ಫಸ್ಟು ಶುದ್ಧಿ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಶುದ್ಧಿ ಮಾಡಿಕೊಂಡು ಅದನ್ನು ಮನೆ ಬಾಗಿಲಲ್ಲಿ ಮನೆ ಬಾಗಿಲಿಂದ ಹೊರಗಡೆನೂ ಕಟ್ಬೋದು. ಎನಿ business, ಯಾವುದೇ business ಗೆ ಇದನ್ನು ಕಟ್ಟಿದ್ದೆ ಆದರೆ ಅವ್ರಿಗೆ business ಉನ್ನತ ಸ್ಥಾನಕ್ಕೆ ಹೋಗುತ್ತೆ ಸರ್. ತುಂಬ ಡಬಲ್ business ಆಗ್ತಾ ಇರುತ್ತೆ. ಇದನ್ನು ಶುದ್ಧಿ ಮಾಡೋದೇ ತುಂಬ ಇಂಪಾರ್ಟೆಂಟು. ಅದು ತುಂಬ ದೊಡ್ಡ ದೊಡ್ಡ ಶೋರೂಮು, ಬಟ್ಟೆ ಅಂಗಡಿ ಅಥವಾ ಯಾವುದೇ ಶೋರೂಮ್ ಇದ್ರೂ ಮಿನಿಮಮ್ 1 kg, 2 kg, 3 kg ಇದ್ದರೆ ಒಳ್ಳೆಯದು. ಅದು ತೊಗೊಂಬಂದ್ಬಿಟ್ಟು ದಾರದಲ್ಲಿ ಕಟ್ಟಿ ಶುದ್ಧಿ ಮಾಡಿ ಪೂಜೆ ಮಾಡಿ ಹುಣ್ಣಿಮೆ ದಿನವೇ ತೊಗೊಂಬಂದು ಅದಕ್ಕೆ ಶುದ್ಧಿ ಮಾಡಿಕೊಂಡು ಪರಿಪೂರ್ಣವಾದ ಪೂಜೆ ಮಾಡಿ ಅವರೇ ಓನಾಗೆ ಮಾಡ್ಕೊಂಡ್ಲಿ, ಯಾರು ನಮ್ಮಂಥವ್ರು ಮಾಡ್ಕೊಡೋದೇನು ಬೇಕಾಗಿಲ್ಲ, ಅವರೇ ಮಾಡಿಕೊಂಡ್ರು ಒಳ್ಳೆಯದೇ.
ಓಕೆ.
ಅವ್ರಿಗೆ ಗೊತ್ತಿರೋ ದೇವ್ರನ್ನ ಹೆಸರು ಹೇಳ್ಕೊಂಡು ಅವ್ರಿಗೆ ಯಾವ ಥರ ಪೂಜೆ ಪದ್ಧತಿ ಇದೆಯೋ ಆ ಪದ್ಧತಿಯಲ್ಲೇ ಮಾಡಿಕೊಂಡು ಅವ್ರಾಗ ಅವರೇ ಕಟ್ಕೋಬೋದು.
ಹ್ಞೂ
business ಅಂತೂ 100% ವರ್ಕ್ ಆಗುತ್ತೆ. ಇನ್ನು ಕೆಲವರು ಗಲ್ಲ ಪೆಟ್ಟಿಗೆ ಒಳಗಡೆನೂ ಇಟ್ಕೋಬೋದು ಚಿಕ್ಕದಾಗಿ, ಇಲ್ಲ ಸ್ಫಟಿಕದ ಕೆಲವರೆಲ್ಲ ಈಗ ಗಣಪತಿನ ತಿದ್ದಿರ್ತಾರೆ, ಅದನ್ನು ತೊಗೊಂಬಂದು ಪೂಜೆ ಮಾಡಿ ಗಲ್ಲ ಪೆಟ್ಟಿಗೆಯಲ್ಲಿ ಇಟ್ಕೋಬೋದು, ಇಲ್ಲ ಅವ್ರ ಟೇಬಲ್ ಮೇಲೆ ಒಂದು ಇಟ್ಕೋಬೋದು, ಇಲ್ಲ ಮನೇಲಿ ಯಾವುದೋ ಒಂದು ಮೂಲೆಯಲ್ಲಿ ಇಟ್ಟರು ನೆಗೆಟಿವ್ಸ್ ಎಲ್ಲ ಅದು ಎಳ್ಕೊಳ್ತಾ ಇರುತ್ತೆ.
ಹೌದು.
ಮನೆಯಿಂದ ಆಚೆ ಇಟ್ಟರೆ ಜನ ಆಕರ್ಷಣೆ ಆಗುತ್ತೆ.
ಹ್ಞೂ
ಈಗ ಮನೆಯಿಂದ ಆಚೆ ಇಡ್ಬೋದು, ಇಲ್ಲ ಅಂಗಡಿ ಶಾಪಿಂದ ಆಚೆ ಇಟ್ಟರೆ ಅದನ್ನು ಶುದ್ಧಿ ಮಾಡಿದಾಗ ಜನ ಆಕರ್ಷಣೆ, ಅತಿ ಹೆಚ್ಚು ಜನ ಆಕರ್ಷಣೆ, ಜನ ಬಂದ್ರೇ business ಆಗೋದು.
ಹೌದು.
ಅದರಿಂದ ಅತಿ ಹೆಚ್ಚು business ಆಗ್ತಾಯಿದೆ. ನಾವು ತುಂಬ ಜನಕ್ಕೆ ತಂದು ಕೊಟ್ಟಿದ್ದೀವಿ, ಅದನ್ನು ನಮ್ಮ ಕಡೆಯಿಂದನೂ ಪೂಜೆ ಮಾಡಿಕೊಟ್ಟಿದ್ದೀವಿ. ಅತಿ ಹೆಚ್ಚು business ಆಗ್ತಾಯಿದೆ ಜನಗಳಿಗೆ.
ಹ್ಞೂ
ಇದು ಅವರೇ ನಮ್ಮ ವೀಕ್ಷಕರು ಅವ್ರಾಗ ಅವರೇ ಮಾಡ್ಕೋಬೋದು, ಹಣ ಖರ್ಚಾಗಲ್ಲ. ಈಗ ನಮ್ಮ ಹತ್ರ ಬಂದರೆ ಏನೋ ಸಣ್ಣ ಪುಟ್ಟ ಫೀಸ್ ಕೇಳ್ಬಿಡ್ತೀವಿ, ಅದರಿಂದ ಅವರೇ ಮಾಡ್ಕೋಬೋದು.
ಹೌದು.
ನಮ್ಮ ವೀಕ್ಷಕರಾಗಿ ಅವರಾಗ ಅವರೇ ಮಾಡ್ಕೋಬೋದು. ಮಾರ್ಕೆಟಲ್ಲಿ ಎಲ್ಲ ಐಟಮು ಸಿಗುತ್ತೆ. ನೀಟಾಗಿ ಅದನ್ನು ತೊಗೊಂಡು ಬಂದು ಶುದ್ಧಿ ಮಾಡಿಕೊಂಡು ಒಳ್ಳೆ ದಿನ, ಒಳ್ಳೆ ಗಳಿಗೆಯಲ್ಲಿ, ಒಳ್ಳೆ ಮುಹೂರ್ತದಲ್ಲಿ ಅದನ್ನು ಕಟ್ಟೋದ್ರಿಂದ ಅದು ತುಂಬ ಒಳ್ಳೆಯದಾಗುತ್ತೆ. ಯಾವಾಗ ಅವ್ರಿಗೆ ಮನಸ್ಸಿಗೆ ಬಂದಾಗ ಒಂಚೂರು ಕಡ್ಡಿ ಕರ್ಪೂರ ತೋರಿಸಿದ್ರೆ ಆಯಿತು, ಅದಕ್ಕೊಂದು ಪೂಜೆ ಮಾಡಿದ್ರೆ ಸಾಕು. ಅತಿ ಹೆಚ್ಚು ಜನ ಆಕರ್ಷಣೆ, ಮತ್ತು ಆ ಜಾಗದ ನೆಗೆಟಿವ್ಸ್ ಎಲ್ಲ ಹೊರಗಡೆ ಹೊಟ್ಟೋಗ್ಬಿಡುತ್ತೆ.
ಅವ್ರು ಯಾವುದೇ ಜಾಗದಲ್ಲಿ ಇಟ್ಟಿದ್ರು ನೆಗೆಟಿವ್ಸ್ ಹೋಗುತ್ತೆ, ಅತಿ ಹೆಚ್ಚು business ಆಗುತ್ತೆ. ಇದು ಪ್ರತಿಯೊಬ್ಬರು ನಮ್ಮ business ಗೆ ನಮ್ಮ ಲಾಸ್ ಆಗ್ತಾ ಇದೆ, ಏನು ವ್ಯಾಪಾರ ಆಗ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅನ್ನೋರು ನಮ್ಮ ವೀಕ್ಷಕರು ಇದನ್ನು ಸದುಪಯೋಗ ಪಡಿಸ್ಕೊಂಡು ಇದನ್ನು ನೀಟಾಗಿ ಮಾಡಿಕೊಂಡ್ರೆ 100% ವರ್ಕ್ ಆಗುತ್ತೆ ಸರ್ ಇದು.
ಸೊ ಈಗ ನೀವು ಇಷ್ಟೊಂದು ಪ್ರೊಸೆಸ್ ಹೇಳಿದ್ರಿ, ಇದು ಸಾಮಾನ್ಯವಾಗಿ ಮಾಡೋದಿಲ್ಲ ಯಾರೂ.
ಹೌದು
ರೆಗ್ಯುಲರ್ ತೊಗೊಂಬರ್ತಾರೆ, ಇಮ್ಮಿಡಿಯೇಟ್ ಕಟ್ಬಿಡ್ತಾರೆ.
ಹೌದು,
ಹಾಗಾಗಿ ಅದು ಕಟ್ಟಿದ್ದೀನಲ್ಲ ಏನೂ ಒಳ್ಳೇದಾಗಿಲ್ಲ ಅನ್ನೋದು ಇರುತ್ತೆ.
ಏನು ಒಳ್ಳೇದಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ,
ಯಾಕಂದರೆ ಈಗ ಅವರು ಈ ಪ್ರೊಸೆಸ್ ಮಾಡಿರಲ್ಲ ಸುಮಾರು.
ಮಾಡಿರಲ್ಲ.
ಯಾಕಂದರೆ ಇವಾಗ ಈ ಪ್ರೊಸೆಸ್ ಗೊತ್ತಿಲ್ಲ, ಅದನ್ನು ತೊಗೊಂಡು ಇಟ್ಟರೆ ಒಳ್ಳೇದಾಗುತ್ತೆ ಅನ್ನೋದಷ್ಟೇ ಗೊತ್ತಿದೆ, ಅದನ್ನು ತೊಗೊಂಡೋಗಿ ಇಟ್ಬಿಡ್ತಾರೆ.
ಇದು ನಮ್ಮ ವೀಕ್ಷಕರು, ನಾನು ಇದೊಂದಕ್ಕೆ ಹೇಳ್ತಾ ಇಲ್ಲ, ಒಡವೆ ಅಂಗಡಿಗೂ ಹೋಗಿ ಒಡವೆಗಳನ್ನ ಕೊಟ್ಟು ಲಕ್ಷಾಂತರ ರೂಪಾಯಿ ಕೊಟ್ಟು ಒಡವೆನೂ ತೊಗೊಂಡು ಬರ್ತಾರೆ, ಅದರಲ್ಲೂ ನೆಗೆಟಿವ್ಸ್ ಇರುತ್ತೆ.
ಹ್ಞೂ ಹಾಂ ಓಕೆ
ಆ ಒಡವೆ ಅಂಗಡಿಲಿ ಹೋದರೆ ಪ್ರತಿಯೊಬ್ಬರು ಬಂದು ಹಾಕ್ಕೊಂಡು ಹಾಕ್ಕೊಂಡು ಚೆಕ್ ಮಾಡ್ತಾ ಇರ್ತಾರೆ, ಅವರಲ್ಲಿ ನೆಗೆಟಿವ್ ಎಲ್ಲ ಅದಕ್ಕೆ ತುಂಬೋಗಿರುತ್ತೆ.
ಓಕೆ.
ಕೊನೆಗೆ ಯಾರೋ ಒಬ್ರು ಕಸ್ಟಮರ್ ಬಂದು ಯಾರೋ ಒಬ್ರು ತೊಗೊಂಬಂದು ಅದನ್ನು ಪರ್ಚೇಸ್ ಮಾಡಿ ತೊಗೊಂಡೋಗಿ ಡೈರೆಕ್ಟಾಗಿ ಅವರು ಹಾಕ್ಕೊಂಡಿರ್ತಾರೆ. ನೂರಾರು ಜನ ಹಾಕ್ಕೊಂಡು ಚೆಕ್ ಮಾಡ್ತಾ ಇರ್ತಾರೆ, ಇದು ನೋಡೋಕೆ ಚೆನ್ನಾಗಿದೆಯಾ ಅಂತ.
ಹ್ಞೂ ಹ್ಞೂ
ಯಾವುದೇ ಒಂದು ಒಡವೆ ಆಗಲಿ, ಒಂದು ರಾಶಿ ಉಂಗುರ ಆಗಲಿ, ಒಂದು ಸ್ಟೋನ್ ಆಗಲಿ, ಜೆಮ್ ಸ್ಟೋನ್ಗಳು ಎಷ್ಟೋ ಜನ ತೊಗೊಂಡು ಯೂಸ್ ಮಾಡ್ತಾ ಇರ್ತಾರೆ ತುಂಬ ಜನ.
ಹ್ಞೂ
ಆಮೇಲೆ ಯಾವುದೋ ವಾಸ್ತು ಕಲ್ಲುಗಳೆಲ್ಲ ಯೂಸ್ ಮಾಡ್ತಾ ಇರ್ತಾರೆ.
ಹೌದು.
ಏನೇ ಒಂದು ನಮ್ಗೆ ಯೂಸ್ ಆಗೋ ಅಂಥ ಐಟಮ್ನ ತೊಗೊಂಬಂದಾಗ ಪರಿಪೂರ್ಣವಾಗಿ ಶುದ್ಧಿ ಮಾಡಬೇಕು, ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಏನೇ ಜೆಮ್ ಸ್ಟೋನು, ಒಡವೆಗಳು, ಈಗ ಬೆಳ್ಳಿ ಚಿನ್ನ ಒಡವೆ ಏನಾದರೂ ತೊಗೊಂಬಂದರೆ ಹಾಲಲ್ಲಿ ಮತ್ತು ಅರಶಿನದ ನೀರಲ್ಲಿ ತೊಳಿಬೇಕು.
ಓಕೆ.
ಅದನ್ನು ತೊಳೆದು ಅದನ್ನು ಒಂದು ಅರ್ಶಿನದ ಬಟ್ಟೆಯಲ್ಲಿ ಇಟ್ಟು ದೇವ್ರ ಮನೇಲಿ ಇಟ್ಟು ಒಂದು ಡೇ ಇಟ್ಟು ಆಮೇಲೆ ಯೂಸ್ ಮಾಡಲಿ, ಯಾರೇ ಆಗಿರಲಿ.
ಸೊ ಅಲ್ಲಿಂದ ಅದು ನೆಗೆಟಿವ್ ಏನೇ ಇದ್ದರೂ ಅಲ್ಲಿಗೆ ರಿಮೂವ್, ಫ್ರೆಶ್ಶಾಗಿ
ಅದರಲ್ಲಿರೋ ನೆಗೆಟಿವ್ಸ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಯಾರೋ ಬಂದಿದ ತಕ್ಷಣ ಡೈರೆಕ್ಟಾಗಿ ಬೀರುಲ್ಲಿ ಸೇರಿಸ್ಬಿಡೋದು, ಇಲ್ಲ ಡೈರೆಕ್ಟಾಗಿ ಹಾಕ್ಕೊಬಿಡೋದು, ಅದರಲ್ಲಿ ತುಂಬ ನೆಗೆಟಿವ್ಸ್ ಇರುತ್ತೆ.
ಓಕೆ.
ಆ ಜೆಮ್ ಸ್ಟೋನ್ಗಳೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ನಾನು ಇದಕ್ಕೆ ಎಷ್ಟೋ ಸಾವಿರ ಕೊಟ್ಟೆ ಅಂತ ಹೇಳ್ತಾ ಇರ್ತಾರೆ. ನನಗೇನು ಅದ್ರ ಆಸೆ ಇಲ್ಲ ಜೆಮ್ ಸ್ಟೋನ್ಗಳೆಲ್ಲ ಹಾಕ್ಬೇಕಂತ, ಅದ್ರ ಬಗ್ಗೆ ಗೊತ್ತಿದೆ, ಬಟ್ ನಾನು ಯೂಸ್ ಮಾಡಲ್ಲ.
ಹ್ಞೂ
ಅದನ್ನು ತುಂಬ ನೆಗೆಟಿವ್ ಕೊಟ್ಬಿಡುತ್ತೆ ಒಂದೊಂದು ಸತಿ.
ಹ್ಞೂ
ತುಂಬ ಜನಕ್ಕೆ ಗೊತ್ತಿಲ್ಲ, ನಮ್ಮ ವೀಕ್ಷಕರಿಗೆ ಜೆಮ್ ಸ್ಟೋನ್ ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಅವ್ರು ನಾವು 4 ಬೆರಳಿಗೆ 4 ಈ 4 ಇಟ್ಟಿರ್ತಾರೆ.
ಹೌದು.
ಆ ಜೆಮ್ ಸ್ಟೋನ್ ಹೆಂಗೆ ವರ್ಕ್ ಆಗುತ್ತೆ ಅಂದರೆ, ಸ್ಟಾರ್ಟಿಂಗ್ ತಂದಾಗ ಒಳ್ಳೇದಾಗ್ತಾ ಇರುತ್ತೆ.
ಹ್ಞೂ
ಅದು ಇದು ನಾವು ನಾರ್ಮಲಾಗಿ ಕೈಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. ಆ ಜೆಮ್ ಸ್ಟೋನ್ ಮೇಲೆ ಇರೋ ಕಲ್ಲು ಯಾವಾಗ ಅದು ಸರ್ಪ್ನೆಸ್ ಹೋಗ್ಬಿಡುತ್ತೋ ಅದು ಡಲ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಕೆಲಸ ಮಾಡಿ ಅಲ್ಲಿ ಇಲ್ಲಿ ಟಚ್ ಆಗಿ ಅಲ್ಲಿ ಉಜ್ಜಿ ಅಲ್ಲಿ ಉಜ್ಜಿ ಅದು ಗೆರೆಗಳು ಬರಬಾರ್ದು.
ಓಕೆ.
ಅದು ಗೆರೆಗಳು ಬಂದಂಗೆಲ್ಲ ಅವ್ರ ಲೈಫಲ್ಲೂ ಅದು ವೀಕ್ ಆಗ್ತಾ ಇರುತ್ತೆ, ಅವ್ರ ಲೈಫೇ ವೀಕ್ ಆಗ್ತಾ ಇರುತ್ತೆ.
ಸೊ ಅದು ನೆಗೆಟಿವ್.
ಅದು ಕೂಡ ನೆಗೆಟಿವೇ. ಆ ಕಲ್ಲು ತೊಗೊಬಂದರೆ ತುಂಬ ಅದು ಎಷ್ಟು ಫಿನಿಶಿಂಗ್ ಇರುತ್ತೋ, ಎಷ್ಟು ಪಳಪಳ ಅಂತ ಹೊಳೆಯುತ್ತೋ ಅಲ್ಲಿವರೆಗೂ ಅವ್ರ ಲೈಫ್ ಚೆನ್ನಾಗೇ ಇರುತ್ತೆ.
ಹ್ಞೂ
ಅದು ಯಾವಾಗ ಅದು ನಾವು ಕೆಲಸ ಮಾಡಿ ಅಲ್ಲಿ ಇಲ್ಲಿ ಸ್ವಲ್ಪ ಹಳೇದಾಗ್ತಾ ಬರುತ್ತೋ ಅದನ್ನು ಮತ್ತೆ ರೀಪಾಲಿಶಿಂಗ್ ಮಾಡ್ಕೋಬೇಕು, ಇಲ್ಲಾಂದರೆ ತೆಗೆದಿಟ್ಬಿಡ್ಬೇಕು. ಇಲ್ಲಾಂದರೆ ಅದರಿಂದನೂ ತುಂಬ ನೆಗೆಟಿವ್ಸ್ ಬರುತ್ತೆ.
ಸೊ ಇವೆಲ್ಲ ಗೊತ್ತೇ ಇಲ್ಲ.
ಅದನ್ನು ತೊಗೊಂಡು ಬಂದು ಡೈರೆಕ್ಟಾಗಿ ಹಾಕ್ಕೊಳ್ಳೋಂಗಿಲ್ಲ. ಅದನ್ನು ತಯಾರು ಮಾಡೋರು ಅವ್ರು ಶುದ್ಧವಾಗಿರ್ತಾರಾ?
ಸೊ ಅದು ಶುದ್ಧಿ ಮಾಡಿನೇ ಹಾಕ್ಕೊಬೇಕು.
ಅವ್ರು ಇರಲ್ಲ. ಪ್ರತಿಯೊಂದು ಐಟಮ್ನು ಶುದ್ಧಿ ಮಾಡಿದ್ರೇ ಅದಕ್ಕೊಂದು ನಮಗೆ ಪರಿಹಾರ ಸಿಗಬೇಕು, ನಮಗೆ ಒಳ್ಳೆ ಫಲ ಸಿಗಬೇಕು ಅಂದರೆ ಏನೇ ಒಂದು ಈ ಒಡವೆ, ಚಿನ್ನ, ಬೆಳ್ಳಿ, ಈ ದೇವ್ರಿಗೆ ಸಂಬಂಧಪಟ್ಟಿದ್ದು, ಈ ಪಟಾರ ಆಗಲಿ, ಸ್ಫಟಿಕ ಆಗಲಿ, ಒಂದು ದೃಷ್ಟಿ ಕಲ್ಲಾಗಲಿ, ಒಂದು ದೃಷ್ಟಿ ಬೊಂಬೆ ಆಗಲಿ, ಒಂದು ಏನೇ ಒಂದು ಇದು ಬೂದ್ಗುಂಬಳಕಾಯಿನೂ ಸುಮ್ಮನೆ ತೊಗೊಂಬಂದು ಕಟ್ಬಿಡ್ತಾರೆ ಎಷ್ಟೋ ಜನ. ಒಂದು ಬೂದ್ಗುಂಬಳಕಾಯಿನ ತೊಗೊಂಬರ್ತಾರೆ, ಅರ್ಶಿನ ಕುಂಕುಮ ಹಚ್ತಾರೆ, ಕಡ್ಡಿ ಕರ್ಪೂರ ಹಚ್ಚಿ, ಅದು ಶುದ್ಧಿ ಆಗಲ್ಲ. ಅದು ಬೂದ್ಗುಂಬಳಕಾಯಿಗೆ ಪರಿಹಾರನೇ ಬೇರೆ ಇದೆ.
ಹ್ಞೂ ಹ್ಞೂ ಓಕೆ.
ಅದು ಸುಮ್ಮನೆ ತೊಗೊಂಬಂದು ಕಟ್ಬಿಟ್ರೆ ನೋಡಿ, ಸುಮಾರು 90% ಮನೆಗಳಲ್ಲಿ ಚೆಕ್ ಮಾಡ್ಕೋಬೋದು ನಮ್ಮ ವೀಕ್ಷಕರು, ಬೂದ್ಗುಂಬಳಕಾಯಿ ಒಂದು ತಿಂಗಳಿಗೆ 15 ದಿವಸಕ್ಕೆ ಕೊಳ್ತೋಗ್ಬಿಡುತ್ತೆ, 15 ದಿವಸಕ್ಕೆ ಹೊಟ್ಟೋಗ್ಬಿಡುತ್ತೆ.
ಹೋಗ್ಬಿಡುತ್ತೆ.
ಆ ಮನೇಲಿ ಅತಿ ಹೆಚ್ಚು ನೆಗೆಟಿವ್ ಇದೆ ಅಂತ ಅರ್ಥ ಆ ಜಾಗದಲ್ಲಿ. ಅದನ್ನು ಶುದ್ಧಿ ಮಾಡಿ ಕಟ್ಟಿರಲ್ಲ ಒಂದು. ಎರಡನೇದಾಗಿ ಅಲ್ಲಿ ಅತಿ ಹೆಚ್ಚು ನೆಗೆಟಿವ್ ಇದ್ದಾಗ ಬೂದ್ಗುಂಬಳಕಾಯಲ್ಲಿ ನೀರು ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಇನ್ನೂ ಹೆಚ್ಚು ನೆಗೆಟಿವು.
ಹ್ಞೂ ಓಕೆ.
ಇದ್ದಿದ್ದ ಜಾಗದಲ್ಲೇ ಒಣಗೋಗೋದೇ ಬೇರೆ, ನೀರು ಸುರಿಯೋದೇ ಬೇರೆ, ಅದು ಬೇರೆ ಬೇರೆ ಥರ ನೆಗೆಟಿವ್ ತೋರಿಸ್ತಾ ಇರುತ್ತೆ. ಅದನ್ನೆಲ್ಲ ಚೆಕ್ ಮಾಡ್ಕೋಬೇಕು ನಮ್ಮ ವೀಕ್ಷಕರು. ಸುಮ್ಮನೆ ಏನೋ ಯಾರೋ ಕೊಟ್ರಲ್ಲಪ್ಪ ಅಂತ ತೊಗೊಂಬಂದು ಕಟ್ಟಿದ್ರೆ ಏನು ಪ್ರಯೋಜನ ಇಲ್ಲ. ಎಲ್ಲ ಕಡೆಯೂ ಸಿಗುತ್ತೆ ಐಟಮ್ಗಳು. ಅದನ್ನು ಎಷ್ಟು ಶುದ್ಧವಾಗಿ ಮಾಡಿ ಕಟ್ಕೊಳ್ತಾರೋ ಅಷ್ಟು ಅವ್ರಿಗೆ ಒಳಿತು ಕಾಣುತ್ತೆ.
ಸೊ ಬೂದುಗುಂಬಳಕಾಯಿನೂ ಶುದ್ಧಿ ಮಾಡಿನೇ ಕಟ್ಟಬೇಕಾ?
ಹೌದು ಸರ್.
ಯಾವ ಥರ ಶುದ್ಧಿ ಅದು?
ಬೂದ್ಗುಂಬಳಕಾಯಿನ ಸುಮಾರು ಪದ್ಧತಿಗಳಿದ್ದಾವೆ ಸರ್. ಒಂದು, ನಮ್ಮ ಮನೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಅಲ್ಲಿ ಪಾದದ ಹತ್ರ ಇಟ್ಟು, ಬೇಕಾದರೆ 1 ಅವರ್ 2 ಅವರ್ ನಾವು ಪೂಜೆ ಮಾಡೋರ್ಗೆ ಇಟ್ಟು ತೊಗೊಂಬಂದು ಅಲ್ಲಿ ಪೂಜೆ ಮಾಡಿ ಇಡಬೇಕು. ಅದನ್ನು ತೊಗೊಂಬಂದು ಮನೆಯಲ್ಲೂ ಪೂಜೆ ಮಾಡಿ ಮತ್ತೆ ಕಟ್ಟಬೇಕು, ಆ ಥರನೂ ಮಾಡ್ಬೋದು. ಇಲ್ಲ ಅಂತಂದರೆ ಒಂದು ಅಮಾವಾಸ್ಯೆ ಹಿಂದಿನ ದಿನ, ಪ್ರತಿ ತಿಂಗಳು ಬರ್ತಾ ಇರುತ್ತೆ ಅಮಾವಾಸ್ಯೆ, ಅಮಾವಾಸ್ಯೆ, ಶುಕ್ರವಾರ, ಹಬ್ಬ ಹರಿದಿನಗಳಲ್ಲಿ, ಪ್ರದೋಷ ಟೈಮಲ್ಲಿ, ಶಿವನಿಗೆ ಇಷ್ಟವಾದ ದಿನಗಳಲ್ಲಿ ಇದನ್ನು ಶುದ್ಧಿ ಮಾಡ್ಕೋಬೋದು. ಯಾವುದಾದ್ರೂ ದೇವಸ್ಥಾನಕ್ಕೆ ತೊಗೊಂಡೋಗಿ ಅದನ್ನು ಶುದ್ಧಿ ಮಾಡಿ ಪೂಜೆ ಮಾಡಿ ವಿಗ್ರಹದ ಹಿಂದ್ಗಡೆ ಇಡಕ್ಕೆ ಹೇಳಬೇಕು ಪುರೋಹಿತರಿಗೆ, ದೇವಸ್ಥಾನದ ಪುರೋಹಿತರಿಗೋ ಅರ್ಚಕರಿಗೋ. ಅದನ್ನು ಇಟ್ಟು 2 ದಿನ ಬಿಡಬೇಕಲ್ಲೇ. ಅಮಾವಾಸ್ಯೆ ಹಿಂದಿನ ದಿನ ಮಾಡಬೇಕು. ನಾಳೆ ಅಮಾವಾಸ್ಯೆ ಅಂದರೆ ಇವತ್ತೇ ಕೊಡಬೇಕು. ಇವತ್ತೇ ಕೊಟ್ಟು ಅದನ್ನು ಶುದ್ಧಿ ಮಾಡಿ ಪೂಜೆ ಮಾಡಿ ವಿಗ್ರಹದ ಹಿಂದ್ಗಡೆ, ಮೂಲ ವಿಗ್ರಹ ಎಲ್ಲಿದೆ ಅದ್ರ ಹಿಂದ್ಗಡೆ ಇಟ್ಬಿಡ್ಬೇಕು, ಯಾರಿಗೇನು ತೊಂದರೆ ಆಗಲ್ಲ. ಒಂದು ಎರಡು ಬೂದ್ಗುಂಬಳಕಾಯಿನ ಅದು ಚೆನ್ನಾಗಿ ಬಲ್ತಿರಬೇಕು. ಎಳೆದೆಲ್ಲ ಕೊಟ್ಟರೆ ಬೇಗ ಕೊಳ್ದೋಗುತ್ತೆ ಬಿಸಿಲು ಒಣಗಿ. ಚೆನ್ನಾಗಿ ಬಲ್ತಿರಬೇಕು, ಡ್ಯಾಮೇಜ್ ಆಗಿರಬಾರ್ದು, ಡೆಂಟ್ ಆಗಿರಬಾರ್ದು. ಈ ಬೂದ್ಗುಂಬಳಕಾಯಿ ಮಾರ್ಕೆಟಲ್ಲಿ ಅಲ್ಲಿ ಇಲ್ಲಿ ಬಿಸಾಕಿ ತೂತೆಲ್ಲ ಆಗಿರುತ್ತೆ, ಅದು ಬೇಗ ಕೊಳ್ತೋಗ್ಬಿಡುತ್ತೆ.
ಸ್ವಲ್ಪ ಕ್ರ್ಯಾಕ್ಗಳಾಗಿರ್ತವೆ.
ತೊಗೊಂಬರ್ಬೇಕಾದ್ರೆ ಅತಿ ಹೆಚ್ಚು ಬೂದಿ ಇರಬೇಕು ಅದ್ರ ಮೇಲೆ. ಬೂದ್ಗುಂಬಳಕಾಯಿನ ಬೂದಿರೋದಕ್ಕೆ ಬೂದ್ಗುಂಬಳಕಾಯಿ ಅಂತೀವಿ. ಆ ಥರ ಶುದ್ಧಿ ಮಾಡಿ 2 ದಿನ ದೇವಸ್ಥಾನದಲ್ಲೇ ಇಟ್ಟು ತಗೊಂಬಂದು ನೀವು ಯಾವುದೇ ಜಾಗದಲ್ಲಿ ಕಟ್ಟಿ ಸರ್, ಮನೆ ಆಗಿರಲಿ, ಶಾಪ್ ಆಗಿರಲಿ, ಫ್ಯಾಕ್ಟ್ರಿ ಆಗಿರಲಿ, business ಜಾಗ ಆಗಿರಲಿ, ಇದೇ ಟಾಪ್ ಸೀಕ್ರೆಟು.
ಓಕೆ.
ಇದನ್ನು ಮಾಡಿ business 100% ಇಂಪ್ರೂವ್ಮೆಂಟ್ ಆಗುತ್ತೆ. ಅಲ್ಲಿರೋ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಇವತ್ತವರೆಗೂ ಈ ಸೀಕ್ರೆಟ್ನ ಯಾರೂ ಹೇಳ್ಕೊಡಲ್ಲ,
ಇಲ್ಲ, ತುಂಬ ಚೆನ್ನಾಗಿದೆ ಇದು ವಿಚಾರ.
ಯಾರೂ ಹೇಳ್ಕೊಟ್ಟಿಲ್ಲ ಇವತ್ತವರೆಗೂ. ನೀವು ಕೇಳಿ ಯಾವ ಚಾನಲಲ್ಲಾದರೂ ನೋಡಿ, ತುಂಬ ಜನ ವೀಕ್ಷಕರು ಕೇಳಿರ್ತಾರೆ, ಬೂದ್ಗುಂಬಳಕಾಯಿನ ಕಟ್ಟಿ ತೊಗೊಂಬಂದು ಕಟ್ಟಿ ಅಂತಾರೆ, ಅದ್ರ ಶುದ್ಧಿ ಮಾಡೋದು ಯಾರೂ ಹೇಳ್ಕೊಡಲ್ಲ.
ಇಲ್ಲ, ಎಲ್ಲೂ ಇದ್ರ ಬಗ್ಗೆ ಹೇಳಿಲ್ಲ.
ಈ ತುಂಬ ಜನ ಜ್ಯೋತಿಷಿಗಳೆಲ್ಲ ಅಲ್ಲೆಲ್ಲ ಕಟ್ ಮಾಡಿಬಿಟ್ಟಿರ್ತಾರೆ ವಯಸ್ಸುಗಳನ್ನ. ಇದು ಅಂದರೆ ಬರಲಿ, ಜನ ಬರಲಿ, ನಾವು ಅವ್ರ ಹತ್ರ ಏನೋ ಫೀಸ್ ತೊಗೊಳ್ಬೋದಲ್ಲ ಅನ್ನೋ ಉದ್ದೇಶಕ್ಕೂ ತುಂಬ ಜನ ಈ ಥರ ಹೇಳೋದಿಲ್ಲ. ಇದೇ ಟಾಪ್ ಸೀಕ್ರೆಟು. ಶಿವನ ಟೆಂಪಲಲ್ಲೇ ಕೊಡಬೇಕು, ಅದು ಯಾವುದೇ ಶಿವನ ಟೆಂಪಲ್ ಇರಲಿ, ಅವ್ರ ಊರಲ್ಲೇ, ಅವ್ರ ಊರಲ್ಲೇ ಇರಲಿ, ಅಲ್ಲಿ 2 ದಿನ ಇಟ್ಟು ತೊಗೊಂಬರ್ಬೇಕು.
ಓಕೆ.
ಅಮಾವಾಸ್ಯೆ ಹಿಂದಿನ ದಿನ ಇಡಬೇಕು, ಅಮಾವಾಸ್ಯೆ ಮತ್ತು ಪಾಡ್ಯಮಿ ಬಿಡಬೇಕು. ತೊಗೊಂಬಂದು ಪೂಜೆ ಮಾಡಿ ಮನೆ ಮುಂದ್ಗಡೆ ಬಾಗ್ಲ ಹತ್ರ ಕಟ್ಟಬೇಕು ಹೊರಗಡೆ.
ಇದು ಯಾವುದೇ ದಾರದಲ್ಲಾದರೂ ಕಟ್ಕೋಬೋದು, ಕಪ್ಪು ದಾರದಲ್ಲೂ ಕಟ್ಕೋಬೋದು. ಮನೆಯಿಂದ ಹೊರಗಡೆ ಅದಕ್ಕೆ ಒಂಚೂರು ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಕಟ್ಟಿದ್ದೆ ಆದರೆ 100% business ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಯಾರು ಬೇಕಾದರೂ ಚೆಕ್ ಮಾಡ್ಕೋಬೋದು. ತುಂಬ ಜನಕ್ಕೆ ನಾವಾಗ ನಾವೇ ಓಪನ್ ಆಗಿ ಹೇಳಿದ್ದೀವಿ, ಇದನ್ನು ಮಾಡ್ಕೊಳ್ಳಿ ದಯವಿಟ್ಟು, ಒಳ್ಳೆಯದಾಗುತ್ತೆ ಎಲ್ಲರಿಗೂ.
ಸೂಪರ್, ತುಂಬ ಒಳ್ಳೆ ವಿಚಾರ ಹೇಳಿದ್ದೀರಾ. ಸೊ ಯಾಕಂದರೆ ramesh sharma ಅವರು ಈ ಥರದ ಪರಿಹಾರಗಳು ಸಾಕಷ್ಟು ಜನಕ್ಕೆ ಕೊಟ್ಟಿರೋರು, ಅವರು ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿರ್ತಾರೆ. ಆ ಅನುಭವದಲ್ಲಿ ಇದು ತುಂಬಾ ವರ್ಕ್ ಆಗ್ತಾ ಇದೆ ಅಂತೇಳಿ ಅಂಥವು ಸೆಲೆಕ್ಟೆಡ್ ವಿಚಾರಗಳನ್ನ ಸೊ ವೀಕ್ಷಕರಿಗೆ ಗೊತ್ತಾಗಬೇಕು ಇದು ಅಂತೇಳಿ ಇದೊಂದು ತುಂಬ ಒಳ್ಳೆ ವಿಚಾರ. spatika ಆಗ್ಬೋದು, ಈ ಬೂದುಕುಂಬಳಕಾಯಿ ಆಗ್ಬೋದು. ಸೊ ಇದು ಸಾಮಾನ್ಯವಾಗಿ ಎಲ್ಲರೂ ಕಟ್ಕೋತಾರೆ, ಬಟ್ ಅದನ್ನು ಯಾವ ಥರ ಶುದ್ಧಿ ಮಾಡಿ ಕಟ್ಕೋಬೇಕು ಈ ವಿಚಾರ ಗೊತ್ತಿರಲಿಲ್ಲ. ಕಟ್ಕೊಂಡು ಯಾಕೆ ಒಳ್ಳೇದಾಗಿಲ್ಲ ಅಂದಾಗ ಈ ಒಂದು ಪ್ರೊಸೆಸ್ನ ಅವ್ರು ಫಾಲೋಅಪ್ ಮಾಡಿಲ್ಲ. ಸೊ ಹಾಗಾಗಿ ನಮಗೆ ಕ್ಲಾರಿಟಿ ಸಿಗ್ತಾ ಇದೆ. ಹಾಗಾಗಿ ಇದನ್ನು ಮಾಡಿಕೊಂಡು ಶುರು ಮಾಡಿ ಕಟ್ಟಿ, ಅದು ವ್ಯಾಪಾರ ಆಗ್ಬೋದು, ವ್ಯವಹಾರ ಆಗ್ಬೋದು, ಯಾವುದೇ ಆಗ್ಬೋದು ನಿಮ್ಮದು ಒಂದು ಲೈಫ್ ವಿಚಾರದಲ್ಲಿ. ಸೊ ಅದು ಅಭಿವೃದ್ಧಿ ಆಗುತ್ತೆ, ಸಕ್ಸಸ್ ತಂದುಕೊಡುತ್ತೆ ಅನ್ನೋ ಥರದ್ದು ಒಂದು ವಿಚಾರ ನಿಮ್ಮ ಗಮನಕ್ಕೆ ಓಪನ್ ಆಗಿ ತಿಳಿಸಿದ್ದಾರೆ ರಮೇಶ್ ಅವರು. ಸೊ ಇದನ್ನು ಬಳಸ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಇದು ಎಲ್ಲರಿಗೂ ಹೆಲ್ಪ್ ಆಗಲಿ. ಸೊ ಸಿಂಪಲ್ ಬಜೆಟಲ್ಲಿ ಆಗುವಂಥ ಕೆಲಸ. ಹಾಗಾಗಿ ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.